ಮಾನ ಮರ್ಯಾದೆ ಇದೆಯೇನ್ರಿ ಅತನ್ಗೆ? ಎಲ್ಲಿ ತಗೊಂಡೆ ದುಡ್ಡು ನೀನು? ಯಾರ ರೆಸಾರ್ಟಲ್ಲಿ ದುಡ್ಡು ತಗೊಂಡಿದ್ ನೀನು?
ಅವ್ರು ಬಿಜೆಪಿ ಅವ್ರು ಸಪೋರ್ಟ್ ಮಾಡಿದ್ರು.
ನಾಚಿಕೆ ಆಗಲ್ವಾ ನಿನ್ಗೆ ಹೇಳ್ಕೊಳಕ್ಕೆ? ದುಡ್ಡೆಲ್ಲ ಎತ್ಕೊಂಡ್ ಬಂದೆ ಅವತ್ತು ಅವತ್ತು
ಜೆಡಿಎಸ್ ಪಕ್ಷದ ಕೌನ್ಸಿಲರ್ ಆರ್ ಮಠಮಪ್ಪ ಮತ್ತು ವೀಣಾರಾಮು ನಾವು ಯಾವುದೇ ತಪ್ಪು ಮಾಡಿಲ್ಲ ಹಾಗೂ ಪಕ್ಷದಿಂದ ಉಚ್ಚಾಟನೆಯಾಗಿಲ್ಲ ಎಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ್ದು, ಅಲ್ಲದೆ ಜಿಲ್ಲಾಧ್ಯಕ್ಷರನ್ನೇ ಹಂಗಾಮಿ ಅಧ್ಯಕ್ಷರು ಅವರಿಗೆ ಉಚ್ಚಾಟನೆ ಮಾಡುವ ಅಧಿಕಾರವಿಲ್ಲ ಎಂದೆಲ್ಲ ಝಡಿದಿದ್ರು. ಅದಕ್ಕೆ ತಿರುಗೇಟು ನೀಡಿದ ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತಮುನಿಯಪ್ಪ, ಕಾರ್ಯಾಧ್ಯಕ್ಷ ಕೆಆರ್ ರೆಡ್ಡಿ ಹಾಗೂ ತಾಲೂಕು ಅಧ್ಯಕ್ಷ ಕೆಬಿ ಮುನಿರಾಜು ಪಕ್ಷದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಹಿಗ್ಗಾ ಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಅವರಿಗೆ ವಿಪ್ ಜಾರಿ ಮಾಡಿರುವುದು, ಆ ನೋಟಿಸ್ ಅನ್ನ ಅವರ ಮನೆಗೆ ಅಂಟಿಸಿರುವುದು ನಮ್ಮ ಬಳಿ ಬೇಕಾದಷ್ಟು ಫೋಟೋಗಳಿವೆ. ಅವರಿಬ್ಬರು ಅವಕಾಶವಾದಿಗಳು. ಅವರಿಗೆ ಪಕ್ಷದಿಂದ ಉಚ್ಚಾಟನೆ ಮಾಡಿದ ಆದೇಶದ ಪ್ರತಿ ಎಚ್ ಡಿ ಕುಮಾರಸ್ವಾಮಿಯಿಂದಲೇ ರವಾನೆಯಾಗಿರುವ ಪತ್ರಗಳನ್ನ ಪ್ರದರ್ಶಿಸಿದರು. ಅಲ್ಲದೆ ಮಠಮಪ್ಪ ಪಕ್ಷದಿಂದ ಟಿಕೆಟ್ ಪಡೆದು ಗೆದ್ದ, ಆದರೆ ಪಕ್ಷದ ಸಂಘಟನೆ ಶೂನ್ಯ. ಕಾಂಗ್ರೆಸ್ ಪಕ್ಷದವರು ಒಡ್ಡಿದ ಆಮಿಷಕ್ಕೆ ಬಲಿಯಾಗಿ ಗೆಲ್ಲಿಸಿದ ಪಕ್ಷಕ್ಕೆ ದ್ರೋಹ ಬಗ್ದಿದ್ದು ಸುದ್ದಿಗೋಷ್ಠಿಯಲ್ಲಿ ಸಾಚಾ ಮಾತುಗಳನ್ನ ಮಾತನಾಡಿದ್ದಾರೆ. ಇವರಿಗೆ ಇನ್ನೆಂದೂ ಪಕ್ಷದಲ್ಲಿ ಸ್ಥಾನವಿಲ್ಲ. ಇವತ್ತು ಈ ಪಕ್ಷ, ನಾಳೆ ಇನ್ನೊಂದು ಪಕ್ಷ ಅಂತ ಜಂಪಿಂಗ್ ಮಾಡೋರು. ಇವರನ್ನ ಜನರು ನಂಬೋದಿಲ್ಲ. ಇವರು ಜನರಿಗೆ ಯಾಮಾರಿಸುತ್ತಿರುವ ಎಲ್ಲ ಮೋಸವು ಕಾರ್ಯಕರ್ತರಿಗೆ, ಸಾರ್ವಜನಿಕರಿಗೆ ಗೊತ್ತಿದೆ ಎಂದು ಕಿಡಿಕಾರಿದ್ರು. ಇವರ ನಗರಸಭಾ ಸದಸ್ಯತ್ವ ರದ್ದಿಗಾಗಿ ಜಿಲ್ಲಾಧಿಕಾರಿಗಳಿಗೆ ದೂರು ಸಲ್ಲಿಸಲು ವಕೀಲರಾದ ಪಿ ಸುಬ್ರಹ್ಮಣಿ ಬಳಿ ಎಲ್ಲ ದಾಖಲೆಗಳನ್ನ ನೀಡಲಾಗಿದೆ. ಶೀಘ್ರದಲ್ಲಿಯೇ ದೂರು ದಾಖಲಾಗಲಿದೆ ಎಂದರು.
ಅಲಿಯನ್ಸ್ ಆಗಿದ್ವಿ, ಅದಕ್ಕೆ ನಾವು ಸಪೋರ್ಟ್ ಮಾಡಿದೆ ಅಂತ ಮಾನ ಮರ್ಯಾದೆ ಇದೆಯೇನ್ರಿ ಅತನ್ಗೆ? ಅವಾಗ ಯಾಕ್ರಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ಲಿಲ್ಲ? ಅವಾಗ ಅವಾಗ ಯಾರು ಮಾಡಿದ್ದು? ಎಲ್ಲಿ ತಗೊಂಡೆ ದುಡ್ಡು ನೀನು? ಯಾರ ರೆಸಾರ್ಟಲ್ಲಿ ದುಡ್ಡು ತಗೊಂಡಿದ್ ನೀನು?
ಅವ್ರು ಬಿಜೆಪಿ ಅವ್ರು ಸಪೋರ್ಟ್ ಮಾಡಿದ್ರು.
ನಾಚಿಕೆ ಆಗಲ್ವಾ ನಿನ್ಗೆ ಹೇಳ್ಕೊಳಕ್ಕೆ? ದುಡ್ಡೆಲ್ಲ ಎತ್ಕೊಂಡ್ ಬಂದೆ ಅವತ್ತು ಅವತ್ತು ವೀಣಾರಾಮಕ್ ದುಡ್ಡು ಎಷ್ಟು ಕೊಟ್ರೆ ಅವತ್ತು? ಹೇಳ್ತಾ ಇಲ್ವಾ ವೀಣಾರಾಮು? ಹೇಳ್ತಾ ಇಲ್ವಾ? ನಾಚಿಕೆ ಆಗಲ್ವಾ ನಿನ್ಗೆ ಹೇಳ್ಕೊಳಕ್ಕೆ? ಎನ್ ಡಿ ಎ ಏನು ಕಾಂಗ್ರೆಸ್ ಜೊತೆ ಅಲಿಯನ್ಸ್ ಇತ್ತು ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ಎಷ್ಟು ಕೊಟ್ರೆ ಅವತ್ತು ನಿನಗೆ? ಬಿಜೆಪಿಗೆ ನೀನು ವೋಟ್ ಮಾಡ್ದಲ್ಲ ಅವತ್ತು, ದುಡ್ಡು ಎಷ್ಟು ಕೊಟ್ರು ಅಂತ ಹೇಳಯ್ಯ ಬಾಯ್ಬಿಟ್ಟು. ಇಲ್ದಿದ್ದೆಲ್ಲ ಮಾತಾಡ್ತೀಯ ನೀನು. ನಾನು ಗೌರವಯುತವಾಗಿ ಮಾತಾಡ್ತಾ ಇದ್ದೀನಿ. ನೀನು ಏನೇ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡ್ಬೇಕು. ನೀನ್ ನಮ್ಮ ಪಾರ್ಟಿ ಬಿಟ್ಟಾಗಿದೆ, ಉಚ್ಚಾಟನೆ ಮಾಡಾಗಿದೆ. ನಿಂದೇನಿದೆ ನಿನ್ ಕೆಲಸ ನೋಡ್ಕೊಂಡಿರ್ಬೇಕು. ನಮ್ಮ ಬಗ್ಗೆ ನೀನ್ ಮಾತಾಡಕ್ಕೆ ಯಾವುದೇ ನೈತಿಕತೆ ನಮ್ಮ ಪಾರ್ಟಿ ಬಗ್ಗೆ ಮಾತಾಡಕ್ಕೆ ನಿನ್ಗಿಲ್ಲ.
ಓಪನ್ ಮಾಡಿದ್ದಾದ್ಮೇಲೆ ಎಲ್ಲೂ ಒಂದು ಅದು ನಮ್ಮ ಪಕ್ಷದ ಬಗ್ಗೆ ಯಾವುದೇ ಪಕ್ಷ ಬೆಳವಣಿಗೆ ಏನು ಎಫರ್ಟ್ಸ್ ಹಾಕಲಿಲ್ಲ, ಮತ್ತೆ ಏನು ಕೆಲಸ ಮಾಡಲಿಲ್ಲ.
ಪೊಲಿಟಿಕಲ್ ಇಲ್ಲ.
ಈಗ ಮೊನ್ನೆ ಪುಣ್ಯಾತ್ಮ ಅಂತ ಏನು ಮಾಡ್ದ ಅಂತಂದ್ರೆ, ಇಲ್ಲಿ ಎರಡು ಕಡೆನೂ ಆಟ ಆಡ್ಕೊಂಡು ಅದು ಹೆಂಗ್ ಬೇಕು ಅಂತ ಅಲ್ಲಿ ಎಲ್ಲಿ ಅನುಕೂಲ ಆಗ್ತದೆ ಆ ಕಡೆ ಹೊರಟೋದು.
ಅಲ್ಲಲ್ಲ, ನೀನ್ ಹೇಳಿದ್ರಲ್ಲ.
ಈ ವೇಳೆ ಪಕ್ಷದ ಮುಖಂಡರು ಬಂಡ್ಲು ಶ್ರೀನಿವಾಸ್, ಕಾರ್ಯಾಧ್ಯಕ್ಷ ಕೆಆರ್ ರೆಡ್ಡಿ, ಸ್ಟುಡಿಯೋ ಮಂಜುನಾಥ್, ಶಾಂತಮೂರ್ತಿ ಇತರೆ ಮುಖಂಡರು ಹಾಜರಿದ್ದರು. K S Narayanaswamy, news T V, Chikkaballapur.